ಕಳೆದ ತಿಂಗಳ ಜೂನ್ 28ರಂದು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಮುಖ್ಯ ಪಶುವೈದ್ಯಾಧಿಕಾರಿಗಳಾದ ಪಾಟೀಲ್, ಹಿರಿಯ ಕ್ಷೇತ್ರ ಅಧೀಕ್ಷಕರಾದ ತಿಪ್ಪನ್ನವರ್, ತಳಿ ಸಂಶೋಧಕರಾದ ಕಾಚಾಪೂರ್, ತಾಂತ್ರಿಕ ಅಧಿಕಾರಿಗಳಾದ ಕುಮಾರ್ ಸಿಜೆ, ಕ್ಷೇತ್ರ ಸಹಾಯಕರಾದ ಚೆನ್ನಯ್ಯ ಮಠಪತಿ, ವಿಜ್ಞಾನಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಗೋಕಾಕ್ ತಾಲೂಕಿನ ಬೆಂಚಿನಮರಡಿ ಗ್ರಾಮದ ಪ್ರಗತಿಪರ ರೈತರು, ಖಿಲಾರಿ ಹೋರಿ ಪ್ರೇಮಿಗಳು ಹಾಗೂ ಮಾಜಿ ಸೈನಿಕರಾದ ಯಮನಪ್ಪ ರಾಮೋಜಿ ಮಾಳಗಿ ಇವರ ತೋಟಕ್ಕೆ ಭೇಟಿ ನೀಡಿ, ಇವರು ಸಾಕಿರುವ ಜೋಡಿ ಖಿಲಾರಿ ಬೀಜದ ಹೋರಿಗಳನ್ನು ನೋಡಿ ಹರ್ಷ ವ್ಯಕ್ತಪಡಿಸಿ, ಪ್ರೋತ್ಸಾಹಿಸಿ, ಹೆಚ್ಚಿನ ಮಾಹಿತಿ ಹಾಗೂ ತಂತ್ರಜ್ಞಾನದ ಕುರಿತು ಕೃಷಿ ವಿಶ್ವವಿದ್ಯಾಲಯವನ್ನು ಸಂಪರ್ಕಿಸಲು ವಿನಂತಿಸಿ, ಅವರಿಗೆ ಕುಲಪತಿಗಳ ಪರವಾಗಿ ಹಾಗೂ ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿದರು. Bureau report, Shivbasav Live, Gokak.